ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮೂರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನೆನೆಸಿದ ಶೇಂಗಾ ಇದರ ಒಂದು ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನೆನೆಸಿರ್ತಕ್ಕಂಥ ಶೇಂಗಾ ನಮ್ಮ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಇದಕ್ಕೆ ಕಳ್ಳೆಕಾಯಿ ಅಂತಲೂ ಕೂಡ ಕರೀತಾರೆ, ಗ್ರೌಂಡ್ನಟ್ ಇಂಗ್ಲೀಷ್ನಲ್ಲಿ. ಇದನ್ನು ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಅದ್ಭುತವಾಗಿರ್ತಕ್ಕಂಥ ಆರೋಗ್ಯಕರ ಬದಲಾವಣೆಗಳಾಗ್ತವೆ. ಇದು ಅತ್ಯಂತ ಸರ್ವಶ್ರೇಷ್ಠ ಆಹಾರಗಳಲ್ಲಿ ಒಂದು ಅಂತ ಹೇಳ್ಬೋದು. ಹಾಗಿದ್ರೆ ಶೇಂಗಾದಲ್ಲಿ ಯಾವೆಲ್ಲ ಪೋಷಕಾಂಶಗಳಿದಾವೆ ಅನ್ನೋದನ್ನು ನಾವು ನೋಡೋದಾದರೆ, ಪ್ರೋಟೀನ್ ಯಥೇಚ್ಛವಾಗಿ ನಮಗೆ ಸಿಗ್ತದೆ, ಫೈಬರ್ನ ಅಂಶ ಸಿಗ್ತದೆ, ಐರನ್ ಹೆಚ್ಚಾಗಿದೆ, ಹಾಗೆಯೇ ಕ್ಯಾಲ್ಸಿಯಂ ಇದರಲ್ಲಿ ಅಧಿಕವಾಗಿ ನಮಗೆ ಸಿಗ್ತದೆ, ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ, ಹಾಗೆಯೇ ಜಿಂಕು, ಎಲ್ಲ ಪೋಷಕ ತತ್ವಗಳನ್ನು ಈ ಒಂದು ಕಡಲೆ ಬೀಜ, ಶೇಂಗಾ ಬೀಜ ಒಳಗೊಂಡಿದೆ. ಇನ್ನು ಆಯುರ್ವೇದ ಶಾಸ್ತ್ರದಲ್ಲಿ ಇದನ್ನು ಬಲ್ಯ ಅಂತ ಹೇಳಿದ್ದಾರೆ. ಬಲ್ಯ ಅಂತ ಹೇಳಿದರೆ ಶರೀರಕ್ಕೆ ಬಲವನ್ನು ತುಂಬತಕ್ಕಂಥ ಒಂದು ಪದಾರ್ಥ. ಭ್ರಮಣ ಅಂತ ಕೂಡ ಕರೆದಿದ್ದಾರೆ. ಭ್ರಮಣ ಅಂತ ಹೇಳಿದರೆ ಶರೀರದ ವಿಕಾಸವನ್ನು ಮಾಡ್ತಕ್ಕಂಥ ಒಂದು ಆಹಾರ. ಶರೀರ ವಿಕಾಸ ಅಂದರೆ ಮಾಂಸಖಂಡಗಳ ಬೆಳವಣಿಗೆ, ಅಸ್ಥಿಮಂಡಲ ಸ್ಟ್ರಾಂಗ್ ಆಗೋದು, ನರನಾಡಿಗಳು ಚುರುಕಾಗೋದು, ರಕ್ತ ಸಂಚಾರ ಸರಿಯಾಗಿ ಆಗೋದು, ರಕ್ತ ಕ್ರಿಯಾಶೀಲವಾಗೋದು ಹಾಗೂ ಸ್ವಚ್ಛವಾಗೋದು. ಹೀಗೆ ವಿಕಾಸದ ಜೊತೆಗೆ ಭ್ರಮಣ ಅಂದರೆ ವಿಕಾಸ, ಅಂದರೆ ಬೆಳವಣಿಗೆ, ದಪ್ಪ ಆಗೋದು. ಯಾರು ತೆಳ್ಳಗಿರ್ತಾರಲ್ಲ ಅವ್ರು ದಪ್ಪ ಆಗ್ತಾರೆ ಇದರ ಸೇವನೆಯಿಂದ. ಆಮೇಲೆ ಯಾರು ತುಂಬ ದಪ್ಪ ಇರ್ತಾರೆ ಇದನ್ನು ತಿಂದರೆ ಅವರು ತೆಳ್ಳಗೂ ಆಗ್ತಾರೆ. ಅಂದರೆ ಇದು ಶರೀರವನ್ನು ಸಹಜ ಸ್ಥಿತಿಗೆ ತರತಕ್ಕಂಥ ಒಂದು ಪದಾರ್ಥ. ದಪ್ಪ ಇರೋರನ್ನ ತೆಳ್ಳಗೆ ಮಾಡೋದು, ತೆಳ್ಳಗಿರೋರನ್ನ ದಪ್ಪಗೆ ಮಾಡೋದು. ಹೀಗೆ ಇಷ್ಟೆಲ್ಲ ಪೂರಕವಾಗಿರ್ತಕ್ಕಂಥ ಅಂಶಗಳನ್ನ ಒಳಗೊಂಡಿರ್ತಕ್ಕಂಥ ಕಡಲೆ ಬೀಜ ಮಧುರವಾದ ರಸವನ್ನು ಹೊಂದಿರತಕ್ಕಂಥದ್ದು ಹಾಗೂ ಮಧುರ ವಿಪಾಕವನ್ನು ಹೊಂದಿರತಕ್ಕಂಥದ್ದು. ತಿನ್ನೋ ಸಂದರ್ಭದಲ್ಲೂ ಮಧುರ, ತಿಂದ ಮೇಲೂ ಕೂಡ ವಿಪಾಕ ಆದರೂ ಅದು ಕೂಡ ಮಧುರವಾಗಿ ಇರ್ತದೆ. ಹೀಗೆ ಈ ಎಲ್ಲ ಲಕ್ಷಣಗಳಿಂದ ಕೂಡಿರ್ತಕ್ಕಂಥ, ಪೋಷಕ ತತ್ವಗಳಿಂದ ಸಮೃದ್ಧವಾಗಿರ್ತಕ್ಕಂಥ ಈ ಕಡಲೆ ಬೀಜ, ಇದನ್ನು ನಾವು ಹೇಗೆ ಸೇವನೆ ಮಾಡಬೇಕಂದ್ರೆ, ನೆನೆಸಿರ್ತಕ್ಕಂಥ ಕಡಲೆ ಬೀಜ ಬಹಳ ಒಳ್ಳೆಯದು ಅಂತ ನಾನು ಫಸ್ಟ್ಗೆ ಹೇಳಿದೆ. ನೆನೆಸಿದ ಕಡಲೆ ಬೀಜ ಅಂತಲೇ ಶುರು ಮಾಡಿದೆ.
ಹಾಗೆ ಯಾರ್ಯಾರು ಎಷ್ಟೆಷ್ಟು ತಿನ್ನಬೇಕಂದ್ರೆ ಅವರ ಒಳಮುಷ್ಟಿಗೆ ಎಷ್ಟು ಬರ್ತದಲ್ಲ ಅಷ್ಟು ಕಡಲೆ ಬೀಜವನ್ನು ರಾತ್ರಿ ನೆನೆಸ್ಬೇಕು. ಬೆಳಗ್ಗೆ ಎದ್ದು ಅದನ್ನು ಬೆಲ್ಲದ ಜೊತೆಗೆ ಅಥವಾ ತುಪ್ಪದ ಜೊತೆಗೆ ಅಗದು ತಿಂದರೆ ಭಾಳ ಅದ್ಭುತವಾಗಿ ಇದರ ಲಾಭವನ್ನು ನಾವು ಕಂಡುಕೊಳ್ಬೋದು. ಯಾವ್ಯಾವ ಲಾಭ ಅಂತ ಹೇಳಿದ್ರೆ, ಮೊದಲನೇದಾಗಿ ಯಾರಿಗೆ ರಕ್ತಹೀನತೆ ಸಮಸ್ಯೆ ಇರ್ತದೆ, ರಕ್ತ ತುಂಬ ಕಮ್ಮಿ ಇದೆ, ಇಂಜೆಕ್ಷನ್ ಮಾಡಿಸ್ಕೊಳ್ಬೇಕು, ಮೆಡಿಸಿನ್ ತೊಗೊಳ್ಬೇಕು ಅಂತ ಯಾರಿಗೆ ಹೇಳಿರ್ತಾರೆ ಅಂಥವ್ರಿಗೆ ಈ ಕಡಲೆ ಬೀಜನ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ತಿನ್ನಿಸ್ಬೇಕು ಬೆಲ್ಲದ ಜೊತೆಗೆ. ಅದನ್ನು ಸೇವಿಸ್ತಾ ಬಂದರೆ ಖಂಡಿತವಾಗಿಯೂ ಭಾಳ ಬೇಗ ವೇಗವಾಗಿ ನಿಮ್ಮ ರಕ್ತಹೀನತೆಯ ಕೊರತೆಯ ಸಮಸ್ಯೆಯನ್ನು ನೀವು ನಿವಾರಿಸ್ಕೊಳ್ಬೋದು. ರಕ್ತಹೀನತೆಯ ಸಮಸ್ಯೆಯಿಂದ ಸುಸ್ತು, ನಿಶಕ್ತಿ, ಹೃದಯದ ಸಮಸ್ಯೆಗಳು, ಅನೆಮಿಕ್ ಸಮಸ್ಯೆ, ಇಂಥ ನೂರಾರು ಸಮಸ್ಯೆಗಳು ಬರ್ತವೆ ರಕ್ತಹೀನತೆಯ ಸಮಸ್ಯೆಯಿಂದ. ಅದಕ್ಕೆ ಅಂಥ ರಕ್ತಹೀನತೆಯ ಎಲ್ಲ ತೊಂದರೆಗಳನ್ನು ಕೂಡ ಇದು ಸರಿಪಡಿಸುತ್ತೆ. ಇನ್ನು ಇದಾದಮೇಲೆ ಆ್ಯಂಟಿ ಡಯಾಬಿಟಿಸ್ ಅಂತ ಹೇಳ್ಬೋದು. ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರು ಇದನ್ನು ನೆನೆಸಿರ್ತಕ್ಕಂಥ ಶೇಂಗಾನ ಹಾಗೆ ತಿನ್ನಬೇಕು. ಇದರಲ್ಲಿ ಬೇರೆ ಏನು ಸೇರಿಸ್ತೇನೆ, ಬರೀ ನೆನೆಸಿರೋದನ್ನು ಹಾಗೆ ತಿಂದರೆ ಡಯಾಬಿಟಿಸು ಕಡಿಮೆ ಆಗ್ತಾ ಬರ್ತದೆ. ಡಯಾಬಿಟಿಸ್ ಇರೋ ಪದೇ ಪದೇ ಹೊಟ್ಟೆ ಹಸಿವಾಗುತ್ತಲ್ಲ, ನೆನೆಸಿರ್ತಕ್ಕಂಥ ಕಡಲೆ ಬೀಜನ ಒಂದು ಶೇಂಗಾ ಬೀಜನ ನೀವು ಜೋಬಲ್ಲಿ ಇಟ್ಕೊಳ್ಬೋದು ಅಥವಾ ನಿಮ್ಮ ಪ್ಯಾಕೆಟಲ್ಲಿ ಇಟ್ಕೊಳ್ಬೋದು, ಬ್ಯಾಗಲ್ಲಿ ಇಟ್ಕೊಳ್ಬೋದು. ಅದನ್ನು ಯಾವಾಗ ಹೊಟ್ಟೆ ಹಸಿವಾಗ್ತದಲ್ಲ ಇದನ್ನೇ ತಿನ್ನೋದ್ರಿಂದ ಇದು ನಿಮ್ಮ ಗ್ಲೈಸೆಮಿಕ್ ಇಂಡೆಕ್ಸನ್ನು ಕಮ್ಮಿ ಮಾಡ್ತಾ ಬರ್ತದೆ. ಬಾಡಿಲಿರ್ತಕ್ಕಂಥ ಗ್ಲೈಸೆಮಿಕ್ ಇಂಡೆಕ್ಸನ್ನು ಇದು ಕಮ್ಮಿ ಮಾಡ್ತಾ ಬರ್ತದೆ. ಯಾಕಂದರೆ ಇದರಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ಅಂತಕ್ಕಂಥ ಒಂದು ಪ್ರಮಾಣ ತುಂಬ ಕಡಿಮೆ ಇರ್ತದೆ ಈ ಶೇಂಗಾ ಬೀಜದಲ್ಲಿ. ಆಮೇಲೆ ಇದನ್ನು ನಾವು ಸೇವನೆ ಮಾಡೋದ್ರಿಂದ ಖಂಡಿತವಾಗಿಯೂ ನಮ್ಮ ಬಾಡಿ ಒಳಗಡೆ ಇರ್ತಕ್ಕಂಥ ಗ್ಲೂಕೋಸಿನ ಪ್ರಮಾಣ ಏನಾಗುತ್ತೆ, ಸಮತೋಲನಕ್ಕೆ ಬರ್ತದೆ. ಬೀಟಾ ಸೆಲ್ಗಳು ಕ್ರಿಯಾಶೀಲವಾಗಿ, ಪ್ಯಾಂಕ್ರಿಯಾಸ್ ಕ್ರಿಯಾಶೀಲವಾಗಿ ಪುನಃ ಇನ್ಸುಲಿನ್ ಉತ್ಪತ್ತಿ ಸಮೃದ್ಧವಾಗಿ ಆಗೋದ್ರ ಜೊತೆಗೆ ನಮ್ಮ ಟೈಪ್ ಒನ್, ಟೈಪ್ ಟು ಡಯಾಬಿಟಿಸನ್ನು ನಿಯಂತ್ರಣ ಮಾಡಲಿಕ್ಕೆ ಹಾಗೂ ಕೆಲವು ಔಷಧಿಗಳ ಮೂಲಕ, ಯೋಗದ ಮೂಲಕ ನಾವು ಅದನ್ನು ಸರಿಪಡಿಸ್ಕೊಳ್ಳೋ ಒಂದು ವಿಧಾನದಲ್ಲಿ ಈ ಔಷ ಈ ಒಂದು ಶೇಂಗಾ ತಿನ್ನೋದ್ರಿಂದ ಆ ಸಮಸ್ಯೆಯನ್ನು ನಿವಾರಣೆ ಮಾಡೋ ಒಂದು ವಿಧಾನದಲ್ಲೂ ಕೂಡ ಇದು ಸಹಕಾರಿಯಾಗಿ ಕೆಲಸ ಮಾಡ್ತದೆ. ಹಾಗೆಯೇ ಇದು ಹೃದಯದ ರಕ್ತನಾಳಗಳನ್ನು ಸ್ವಚ್ಛಗೊಳಿಸಿ ಕಾರ್ನರಿ ಆರ್ಟರಿ ಕ್ಯಾಲ್ಸಿಫಿಕೇಷನನ್ನು ಇದು ತಡೆಗಟ್ತದೆ. ಕಾರ್ನರಿ ಆರ್ಟರಿ ಕ್ಯಾಲ್ಸಿಫಿಕೇಷನಿಂದ ಏನಾಗ್ತದೆ, ಹಾರ್ಟು ಕಾರ್ಡಿಯಾಕ್ ಅರೆಸ್ಟ್ ಆಗ್ತದೆ. ಅದಕ್ಕಾಗಿ ಈ ಒಂದು ಕಾರ್ಡಿಯಾಕ್ ಅರೆಸ್ಟ್ ಆದರೆ ಏನು ಮಾಡಲಿಕ್ಕಾಗಲ್ಲ, ಬ ಬಚಾವ್ ಮಾಡಲಿಕ್ಕೆ ತುಂಬ ಕಷ್ಟ. ಅಂಥವ್ರನ್ನು ಕೂಡ ರಕ್ಷಣೆ ಮಾಡ್ತಕ್ಕಂಥ ಶಕ್ತಿನ ಈ ಒಂದು ಕಡಲೆ ಬೀಜ ಹೊಂದಿದೆ. ಕಾರ್ನರಿ ಆರ್ಟರಿ ಕ್ಯಾಲ್ಸಿಫಿಕೇಷನ್ ಅಂದರೆ ಹೃದಯ ರಕ್ತನಾಳಗಳು ಹಾರ್ಡ್ ಆಗೋದು, ಬಿರುಸಾಗೋದು. ಒಂದು ವೈರನ್ನು ನೀವು ಮನೆ ಒಳಗಡೆ ಇಟ್ಟಾಗ ಅದು ಮೃದು ಇರ್ತದೆ, ಯಾವ ರೀತಿ ಮಡಿಸ್ತೀರ ಆ ರೀತಿ ಮಡಚ್ತದೆ. ಅದೇ ವೈರನ್ನು ನೀವು ಬಿಸಿಲಿಗೆ, ಗಾಳಿಗೆ, ಮಳೆಗೆ ಎಲ್ಲ ಹೊರಗಡೆ ಬಿಸಾಕಿದರೆ ಒಂದು ಎರಡು ಮೂರು ವರ್ಷ ಬಿಟ್ಟು ಅದನ್ನು ಮಡಿಸ್ಲಿಕ್ಕೆ ಹೋದರೆ ಅದು ಮಡಚೋದಿಲ್ಲ, ಕಟ್ ಆಗ್ತದೆ. ಅಂದರೆ ಅದು ಹಾರ್ಡ್ ಆಗಿರುತ್ತೆ. ಅದೇ ರೀತಿ ವಾತ ಪಿತ್ತ ಪ್ರಕೋಪದಿಂದ ನಮ್ಮ ಕಾರ್ನರಿ ಆರ್ಟರಿಗಳು ತುಂಬ ಹಾರ್ಡ್ ಆದಾಗ ಅದನ್ನು ಮತ್ತೆ ಮೃದುಗೊಳಿಸಿ ಆ, ಆ ಒಂದು ನರನಾಡಿಗಳನ್ನು ಚೈತನ್ಯಗೊಳಿಸ್ತಕ್ಕಂಥ ಶಕ್ತಿ ಈ ಒಂದು ಕಡಲೆ ಬೀಜದಲ್ಲಿದೆ.
ಆ್ಯಂಟಿ ಕೊಲೆಸ್ಟ್ರಾಲ್ ಅಂತ ಹೇಳ್ಬೋದು. ಕೊಲೆಸ್ಟ್ರಾಲ್ ಟ್ರೈಗ್ಲಿಸರೈಡನ್ನು ಕರಗಿಸ್ತದೆ. ಯಾಕಂತ ಹೇಳಿದರೆ ಒಳ್ಳೆಯ ಕೊಲೆಸ್ಟ್ರಾಲ್ ಇದರಲ್ಲಿದೆ. H D L high density ಲಿಪೋಪ್ರೋಟೀನನ್ನು ಇದು ಹೊಂದಿದೆ. ಮುಖ್ಯವಾಗಿ ಎಲ್ ಡಿ ಎಲ್ ಮತ್ತು ವಿ ಎಲ್ ಡಿ ಎಲ್ನಿಂದಾಗಿ ಈ ಒಂದು ಕೆಟ್ಟ ಕೊಲೆಸ್ಟ್ರಾಲ್ನ ಸಮಸ್ಯೆ ಹೆಚ್ಚಾಗ್ತದೆ. ಆ ಕೊಲೆಸ್ಟ್ರಾಲ್ ಹೆಚ್ಚಾದಾಗ ಏನಾಗುತ್ತೆ, ಹೃದಯಕ್ಕೆ, ಕಿಡ್ನಿಗೆ, ಲಿವರ್ಗೆ ತುಂಬ ತೊಂದರೆ ಆಗ್ತದೆ. ಅದಕ್ಕೆ ಈ ಒಳ್ಳೆಯ ಕೊಲೆಸ್ಟ್ರಾಲ್ನ ಹೊಂದಿರತಕ್ಕಂಥ ಈ ಕಡಲೆ ಬೀಜವನ್ನು ತಿನ್ನೋದ್ರಿಂದ ಕೆಟ್ಟ ಕೊಲೆಸ್ಟ್ರಾಲ್ ಸಂಪೂರ್ಣ ಕಮ್ಮಿ ಆಗ್ತಾ ಬರ್ತದೆ. ಅದಕ್ಕಾಗಿ ತಾವು ಈ ಕಡಲೆ ಬೀಜವನ್ನು, ಶೇಂಗಾ ಬೀಜವನ್ನು ನೆನೆಸಿ ತಿನ್ನೋದು ಬಹಳ ಯೋಗ್ಯ ಅಂತಕ್ಕಂಥದ್ದು ತಿಳ್ಕೊಬೇಕು. ಇದಾದ ಮೇಲೆ ಇದರ ಸೇವನೆಯಿಂದಾಗಿ ಜ್ಞಾಪಕ ಶಕ್ತಿಯ ಕೊರತೆ, ಮೆದುಳಿನ ನಿಷ್ಕ್ರಿಯತೆ ಕಂಪ್ಲೀಟಾಗಿ ಕಮ್ಮಿ ಆಗ್ತಾ ಬರ್ತದೆ. ಹಾಗೆಯೇ ಕ್ಯಾಲ್ಸಿಯಂ ಒಂದು ಕೊರತೆಯಿಂದ ಬಳಲ್ತಾ ಇರತಕ್ಕಂಥವ್ರು, ಬೋನ್ಗಳ ಒಂದು ಗಟ್ಟಿತನ ಇಲ್ಲದೆ ಇರತಕ್ಕಂಥವ್ರು, ಬೋನ್ ತುಂಬ ಡೆನ್ಸಿಟಿ ಕಡಿಮೆ ಇರತಕ್ಕಂಥವ್ರು ಇದನ್ನು ಸೇವನೆ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಬೋನ್ ಡೆನ್ಸಿಟಿ ಹೆಚ್ಚಾಗುತ್ತೆ ಮತ್ತು ಕ್ಯಾಲ್ಸಿಯಂ ಕೊರತೆಯೂ ಕೂಡ ಕಮ್ಮಿ ಆಗುತ್ತೆ. ಯಾಕಂದರೆ ಯಥೇಚ್ಛ ಪ್ರಮಾಣದಲ್ಲಿ ಇದರಲ್ಲಿ ಕ್ಯಾಲ್ಸಿಯಂ ಅಂಶ ಇದೆ. ಅದಕ್ಕಾಗಿ ಕ್ಯಾಲ್ಸಿಯಂ ಸಮಸ್ಯೆಯಿಂದ ಬಳಲ್ತಾ ಇರತಕ್ಕಂಥವ್ರು ರಾಸಾಯನಿಕ ಔಷಧಿ ತೆಗೆದುಕೊಂಡ್ರೆ ಅದರಿಂದ ಕಿಡ್ನಿಗೆ, ಹಾರ್ಟ್ಗೆ, ಲಿವರ್ಗೆ, ಬ್ರೈನ್ಗೆ, ಆಮೇಲೆ ಹೃದಯಕ್ಕೆ ತೊಂದರೆ ಆಗ್ತದೆ. ಅದಕ್ಕಾಗಿ ದಯವಿಟ್ಟು ಆ ಒಂದು ರಾಸಾಯನಿಕ ಔಷಧಿಗಳನ್ನ ನೀವು ತೆಗೆದುಕೊಳ್ಳದೆ ಈ ಶೇಂಗಾ ಬೀಜನ ಬೆಲ್ಲದಲ್ಲಿ, ಬೆಲ್ಲದ ಜೊತೆಗೆ ಸೇವನೆ ಮಾಡ್ತಾ ಬಂದರೆ ಅಥವಾ ತುಪ್ಪ ಬೆಲ್ಲದ ಜೊತೆ ಸೇವನೆ ಮಾಡ್ತಾ ಬಂದರೆ ನಿಮಗೆ ಕ್ಯಾಲ್ಸಿಯಂ ಕೊರತೆನೇ ಜೀವನದಲ್ಲಿ ಬರೋದಿಲ್ಲ. ಮತ್ತು ಸುಸ್ತು, ನಿಶಕ್ತಿ, ಆಯಾಸ ಈ ಥರದೆಲ್ಲ ಸಮಸ್ಯೆನ ಎದುರಿಸ್ತಾ ಇರ್ತಕ್ಕಂಥವ್ರು ಇದೇ ನೆನೆಸಿರ್ತಕ್ಕಂಥ ಒಂದು ಶೇಂಗಾ ಬೀಜವನ್ನು ನೀವು ಮಿಕ್ಸಿಗೆ ಹಾಕಿ ಅದ್ರ ಜೊತೆ ಬೆಲ್ಲ ಹಾಕಿ ಅದನ್ನು ಜ್ಯೂಸ್ ರೂಪದಲ್ಲೂ ಕೂಡ ತಾವು ಸೇವನೆ ಮಾಡ್ಬೋದು. ಇದರಿಂದ ತಕ್ಷಣವೇ ನಿಮಗೆ ಎನರ್ಜಿ ಏನಾಗ್ತದೆ ಶರೀರದಲ್ಲಿ ಆ್ಯಕ್ಟಿವೇಟ್ ಆಗುತ್ತೆ. ಆ ಎನರ್ಜಿಯಿಂದ ನಿಮಗೆ ಸುಸ್ತು, ನಿಶಕ್ತಿ ತಕ್ಷಣವೇನಾಗ್ತದೆ ಅಂತ ಹೇಳಿದ್ರೆ ಕಮ್ಮಿ ಆಗ್ತಾ ಬರ್ತದೆ. Instant health and energy drinks ಅಂತಲೂ ಕೂಡ ನಾವಿದನ್ನು ಕರಿಬೋದು. ಹಾಗೆಯೇ ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು, ಕೂದಲು ಉದುರ್ದಂಗೆ ಇದು ನಮ್ಮನ್ನು ರಕ್ಷಣೆ ಮಾಡ್ತದೆ. ಅಜೀರ್ಣ ಮಲಬದ್ಧತೆಯನ್ನು ಇದು ಹೋಗಲಾಡಿಸುತ್ತೆ. ಗ್ಯಾಸ್ಟ್ರಿಕ್, ಅಸಿಡಿಟಿ, ಅಜೀರ್ಣ, ಮಲಬದ್ಧತೆಗೆ ಇದು ಒಳ್ಳೆಯ ದಿವ್ಯ ಔಷಧಿಯಾಗಿ ಕೆಲಸ ಮಾಡ್ತದೆ. ಹೀಗೆ ಪ್ರತಿರಕ್ಷಕ ವ್ಯವಸ್ಥೆ ಅಂತ ನಮ್ಮ ಶರೀರದಲ್ಲಿರ್ತದೆ, ಅದಕ್ಕೆ ಇಮ್ಯುನಿಟಿ ಸಿಸ್ಟಮ್ ಅಂತ ಹೇಳ್ತಾರೆ. ಅಂಥ ಇಮ್ಯುನಿಟಿ ಪವರನ್ನು ಕೂಡ ಇದು ಸ್ಟ್ರಾಂಗ್ ಆಗಿರ್ತಕ್ಕಂಥ ಅತ್ಯಂತ ಸದೃಢ ಮತ್ತು ಶಕ್ತಿಶಾಲಿ ಆಹಾರ ಅಂತ ಹೇಳಿ ನಾವು ಕರಿಬೋದು. ಇಷ್ಟೆಲ್ಲ ಪೂರಕ ಅಂಶಗಳನ್ನು ಹೊಂದಿರತಕ್ಕಂಥ ಈ ಕಡಲೆ ಬೀಜವನ್ನು ನಾವೆಲ್ಲ ತಿನ್ನೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಒಳ್ಳೆಯ ಒಂದು ಶಕ್ತಿಯನ್ನು ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ತಮಗಿಷ್ಟ ಆದರೆ ದಯವಿಟ್ಟು ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳೋ ಜೊತೆಗೆ ಫೇಸ್ಬುಕ್ನಲ್ಲಿ ಪೇಜ್ ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಒಂದು ಮಾತು ತಿಳ್ಕೊಳ್ಳಿ, ಈ ಒಂದು ಯಾವುದೇ ನಾವು ಮನೆ ಮದ್ದನ್ನು ಹೇಳ್ತೇವೆ ಅಂತ ಹೇಳಿದರೆ ಅದನ್ನು ತಾವು ಸರಿಯಾಗಿ ತಿಳ್ಕೊಂಡು ಬಳಸಬೇಕು. ಯಾವುದೇ ಮನೆ ಮದ್ದನ್ನಾಗಲಿ ಮೂರು ತಿಂಗಳೊಳಗೆ ಬಳಸ್ಬೋದು. ಮೂರು ತಿಂಗಳ ನಂತರ ಕಂಟಿನ್ಯೂ ಆಗಿ ಯಾವುದೇ ಮನೆ ಮದ್ದನ್ನು ಬಳಸಬಾರ್ದು. ಮೂರು ತಿಂಗಳು ಮಾತ್ರ ಅದನ್ನು ಬಳಸ್ತಕ್ಕಂಥ ರೂಢಿ ಇಟ್ಕೊಳ್ಳಿ. ಇಲ್ಲಾಂದರೆ ಅದಕ್ಕೆ ನಾವು ಅಡಿಕ್ಟ್ ಆಗಬೇಕಾಗತ್ತೆ. ನಾವು ಯಾವುದಕ್ಕೂ ಅಡಿಕ್ಟ್ ಆಗಬಾರ್ದು. ಇನ್ನಿದಾದಮೇಲೆ ತಾವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೆ ಮತ್ತೆ ತಮ್ಮಲ್ಲಿ ಕೇಳ್ಕೊಳ್ತಾ, ಆದ್ಮೇಲೆ ಇದನ್ನು ಯಾರ್ಯಾರು ಸೇವನೆ ಮಾಡಬಾರ್ದು ಅಂತ ಹೇಳಿದ್ರೆ, ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರೋರು, ಈಗಾಗಲೇ ಪ್ರೋಟೀನ್ ಲೀಕ್ ಆಗ್ತಾ ಇರ್ತದಲ್ಲ ಅಂಥವ್ರು ಇದರ ಸೇವನೆಯನ್ನು ಮಾಡಬಾರ್ದು. ಯಾಕಂದರೆ ಅದೇನಾಗ್ತದೆ, ಇದರಲ್ಲಿ ಪ್ರೋಟೀನ್ ಹೆಚ್ಚಿರೋದ್ರಿಂದ ಇನ್ನಷ್ಟು ಕಿಡ್ನಿಗೆ ತೊಂದರೆ ಕೊಡ್ತದೆ. ಅದನ್ನು ಹೊರತಾಗಿ ಎಲ್ಲರೂ ಕೂಡ ಈ ಕಡಲೆ ಬೀಜವನ್ನು ಬಳಸ್ಬೋದು. ಹೆರಿಗೆ ನಂತರ ಹೆಣ್ಮಕ್ಳು, ಬಾಣಂತಿಯರು ಇದನ್ನು ಬಳಸಬೇಕಂದ್ರೆ ವೈದ್ಯರ ಸಲಹೆಯನ್ನು ಪಡ್ಕೊಳ್ಬೇಕಾಗ್ತದೆ. ಒಂದು ಹೆರಿಗೆ ನಂತರ ಒಂದು ಮೂರ್ನಾಲ್ಕು ತಿಂಗಳಿಗೆ ಇದರ ಬಳಕೆಯನ್ನು ತಾವು ಶುರು ಮಾಡ್ಬೋದು. ಕೆಲವು ಸಂದರ್ಭದಲ್ಲಿ ಇದನ್ನು ಪ್ರಾರಂಭಿಕ ಹಂತದಲ್ಲಿ ಬಳಕೆ ಮಾಡಿದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಶೀತ ಆಗ್ತಕ್ಕಂಥ ಕಂಡೀಷನ್ಗಳು ಕೆಲವೊಬ್ಬ ಹೆಣ್ಮಕ್ಳಲ್ಲಿ ಬರ್ತವೆ. ಅದಕ್ಕಾಗಿ ಗರ್ಭಿಣಿ ಸ್ತ್ರೀಯರು, ಸಾರಿ, ಹೆರಿಗೆ ನಂತರ ನೀವೇನು ಬಾಣಂತಿಯರೇನಿರ್ತಾರೆ ಅವರು ಕೂಡ ಇದರ ಬಳಕೆಯನ್ನು ವೈದ್ಯರ ಸಲಹೆಗೆ ಅನುಸಾರವಾಗಿ ಮಾಡಬೇಕಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.